ಕಪ್ಪು ಬಟ್ಟೆ ಎಲ್ಲ ಹಾಕಬಾರ್ದು ವಿಷಯ ಅಂದರೆ ಕಪ್ಪು ಕಪ್ಪು ಯಾಕೆ ಕಪ್ಪು?
ಹ್ಮ್ ಓಕೆ.
ಅದು ಎಲ್ಲವನ್ನ ಸೆಳ್ಕೊಳ್ತದೆ. ಎಲ್ಲವನ್ನ ಸೆಳೆದುಕೊಳ್ಳೋದು ತಪ್ಪಲ್ಲ.
ಹ್ಮ್ ಹ್ಮ್ ಹ್ಮ್
ಸೆಳೆದುಕೊಂಡು ನಾನು ನನ್ನ ಮನಸ್ಸಿನ ಮೇಲೆ ದೇಹದ ಮೇಲೆ ತೊಂದರೆ ಮಾಡಿಕೊಳ್ಳದೆ ಅದನ್ನು ಅರಗಿಸಿಕೊಳ್ಳುವ ಶಕ್ತಿ ಇದ್ದರೆ ಕೆಟ್ಟದಲ್ಲ.
ಹ್ಮ್
ಉದಾಹರಣೆಗೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ಹಾಕ್ತೀರಿ, ತುಂಬ ಜನ ಹಾಕ್ತಾರೆ ಒಳ್ಳೆ ಪೋಸ್ಟ್ ಹಾಕಬೇಡಿ ಅಂತ.
ಹ್ಮ್ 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 ಹ್ಮ್
ಯಾಕೆ? ಅದರಲ್ಲಿ ನೊಣಗಳು ಇರ್ತವೆ, ದುಂಬಿಗಳು ಇರ್ತವೆ.
ಓಕೆ.
ಒಳ್ಳೆ ಥರ ನಿಮ್ಮನ್ನು ಆಸ್ವಾದನೆ ಮಾಡಿ ಖುಷಿ ಪಡೋರು ಇರ್ತಾರೆ, ಹೊಟ್ಟೆ ಕಿಚ್ಚು ಮಾಡಿ ನಿಮ್ಮ ಬಗ್ಗೆ ತಪ್ಪಾಗಿ ಮಾತಾಡೋರು ಇರ್ತಾರೆ.
ಹ್ಮ್ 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 ಹ್ಮ್
ಅದು ಎರಡನ್ನೂ ಅರಗಿಸಿಕೊಳ್ಳುವ ಶಕ್ತಿ ಇದ್ದರೆ ನೀವು ಸೋಷಿಯಲ್ ಪೋಸ್ಟ್ ಹಾಕಬೇಕು.
ಓಕೆ.
ನೀವು ನಾನು ಒಳ್ಳೇದು ಮಾತ್ರ ಕೇಳ್ತೀನಿ ಅನ್ನೋರು ಹಾಕಬಾರದು.
ಹ್ಮ್ ಹ್ಮ್ ಹ್ಮ್
ಯಾಕೆಂದರೆ ಎಲ್ಲವನ್ನ ಆಕರ್ಷಣೆ ಮಾಡುತ್ತೆ ಸೋಷಿಯಲ್ ಮೀಡಿಯಾ.
ಹ್ಮ್ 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 ಓಕೆ.
ಹಾಗೆ ಕಪ್ಪು ಕಪ್ಪುಗೇನು ಅಂದರೆ ಅದು ಎಲ್ಲವನ್ನ ಆಕರ್ಷ, ಒಳ್ಳೆಯದು ಕೆಟ್ಟದು ಎಲ್ಲವನ್ನ ಸೆಳೆದು ತನ್ನಲ್ಲಿ ಇಟ್ಕೊಳ್ತದೆ, ಅದು ರಿಫ್ಲೆಕ್ಟ್ ಮಾಡೋದಿಲ್ಲ, ಅದಕ್ಕೆ ಕಪ್ಪು.
ಹ್ಮ್ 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 ಓಕೆ.
ಆದ್ದರಿಂದ ಸಾಧನಾ ಹಂತದಲ್ಲಿ ಮೊದ ಮೊದಲಿಗೆ ಬಿಳಿಯನ್ನು ಹಾಕಬೇಕು ಅಂತ ಯಾಕೆ ಹೇಳ್ತೀವಿ ಅಂತಾದರೆ, ಬಿಳಿ ಎಲ್ಲವನ್ನು ರಿಫ್ಲೆಕ್ಟ್ ಮಾಡುತ್ತೆ, ನನ್ನನ್ನು ನನ್ನ ಪಾಟಿಗೆ ಇರಲಿಕ್ಕೆ ಬಿಡ್ತದೆ.
ಹ್ಮ್ ಹ್ಮ್ ಹ್ಮ್.